ಗಡ್ಬಡ್ಸಿ ನಾನ ಕೆಲ್ಸಕ್ಕ ನಡೆದ್ರ, ಗಡ್ಬಡ್ಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ ನನ್ನ, ನೋಡ್ತಾನ ನಾಟಕ್ ಮಾವ.
ಪ್ರೀತಿಯ ಪಾರ ಕುರ್ಚಿ ತಿಂತಾರೆ, ಪ್ರೀತಿಯ ಪಾರ ಕುರ್ಚಿ ತಿಂತಾರೆ, ದಾಟಿಂದ ದಾಟಿ ಹೊಂಡ ಬನ ಬನ ಅನ್ನ ತಗ ತಿನ್ನ ಬಂದ ನೀರ ತುಂಬುಗೋಲು. ಪ್ರೀತಿಯ ಪಾರ ಕುರ್ಚಿ ತಿಂತಾರೆ, ಪ್ರೀತಿಯ ಪಾರ ಕುರ್ಚಿ ತಿಂತಾರೆ, ದಾಟಿಂದ ದಾಟಿ ಹೊಂಡ ಮದುವೆಗೆ ನೀರಿಂದ ಲಂಗನದಾರೆ. ಬನ ಬನ ಅನ್ನ ತಗ ತಿನ್ನ ಬಂದ ನೀರ ತುಂಬು.
ಮಾಮ, ಈಗ ನಂದತಿ ನಾ ಎಬ್ಬಸ್ಲಾನು?
ಎಬ್ಬಿಸ್ಲ, ಯಾರು ಬೇಡ ಅಂತಾರ?
ಗಪ್ಪ, ಅವಂದ ತಿಂಡಿ ಹತ್ತೈತಿ ಈಗ. ಮುಗಿತಾ? ಹೋಗು ಮಾಮ, ಇನ್ನ ಎಬ್ಬಸ್ತೀನಿ ಕೇಳು. ರೈತನ ಮಗ ನನ್ನ ಹುಡುಗ, ಹಾಕಿನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಯಾನ ಹತ್ತಂತಾನ ಬಂಡ್ಯಾಗ, ಮದುವೆಯ ವಯಸ್ಸಾಗಲು ನನಗ, ಕೊಡ್ತೀನೋ ನಿನಗ ಮುತ್ತ, ಸೌತ್ ಇಂಡಿಯಾ ಹೊಡೆಯುನು ಸುತ್ತ, ರೈತಗ ರಾಣಿಯಾಕಿ ನೀವತ್ತ. ರೈತನ ಮಗ ನನ್ನೊಡಗ, ಹಾಕಿನ ಬರಕೊಲ ಹೆಗಲಾಗ, ಸರ್ತಿನ ಹೋರಿ ಕಟ್ಯಾನ ಹತ್ತಂತಾನ ಬಂಡ್ಯಾಗ.
ಮಿಂಚಾತಿ ನೀನ, ಮಿನುಗಾತಿ ನೀನ, ಹೊಳೆಯಾತಿ ನೀನ, ಬೆಳೆಯಾತಿ ನೀನ, ಹುಡುಗನ ಕಣ್ಣ ಕುಕ್ಕಿ ಕೊಲ್ಲಾತಿ. ಮಾಡಿದಿ ನೀನ, ಚಂದಿರ ಮಗಳ ನೀನ, ಹೂಡಿದಿ ಬಾಳ, ಕುಡಿಯುತ್ತ ನೀನ, ನೋಡಾತಿ ಹೆಂಗ, ಚುಚ್ಚುವ ಹಂಗ, ತಲೆಯಾಗ ಕಿಡಿ ಹಚ್ಚಿ ಕಾಡಾತಿ. ನಾ ಆಗಿ ಹೋದೆ ನೀನ, ಮಾಯಾದ ಜಿಂಕೆ ನೀನ.
ಕೈಯಾಗ ಹಚ್ಚಿದ ಮದರಂಗಿ, ಕೈ ಮಾಡಿ ನನ್ನ ನೀ ಕರದಂಗ, ಕೈ ಬಳಿ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕೇಳಿದಾಗ ಕೈ ಹಿಡಿಯುವ ಆಸೆ ಗೆಳತಿ ಮನದಾಗ, ಗುಡಿಯಾಗಿ ನನ್ನ ಬಂದರ ನೀನ, ಜೊತೆಯಾಗಿ ಸಂಗ ನಡೆದರ ಚಿನ್ನ, ಎದೆಯಾಗ ಗೂಡಿ ಕಟ್ಟಿ ನಾ ಕಾಯ್ತೇನೆ. ಸುಳ್ಳಲ್ಲ ಕೇಳ ನೀನ. ವಣ್ಣೂರ ಹುಡುಗ ನಾನ, ವಣ್ಣೂರ ಹುಡುಗ ನಾನ.
ಯಾ ಏಯ್, ಸುಮ್ಕೊಂಡ್ರೆ ಬರತಡಕಿದ BP ಏರಿಸ್ತಾವ ನೋಡು ಬರ್ರಿ. ಏನ್ ದೊಡ್ಡ ಆರ್ ಅಡಿ ದರ್ಶನ್ ನೀವ. I hate you. ಏ ಮಾಮ, ಹೇಳ, I love you ಅಂತ ನೋಡ.
ಬ್ಯಾಡೋ ಮಾಮ, ನಾನು ಸೀನ್ ಐತಿ ಆಮೇಲೆ ಹುಡುಗ.
ಹೇಳ ಮಾಮ ಅಂದ್ರೆ ಬಾಜು ಗಬು ಗುಬು ಮಾಡ್ತಾನ ನೀನು. ಮಾಮ, ಈಗ ನಂದೈತಿ ಹಾಡ್ಲ್ಯಾ? ಮನಿ ಮಂದಿಗೆಲ್ಲ ಗೊತ್ತಾದರೂ ಬಿಟ್ಟಿದ್ದಿಲ್ಲ, ಏನಾದರೂ ನಿನ್ನಂತವ ಹುಟ್ಟುವುದಿಲ್ಲ. ತಪ್ಪ ಇಲ್ಲ ಗೆಳೆಯನಂತ ಒಗೆಯ ಬ್ಯಾಡ ಪ್ರೀತಿ ಕೊಂತ, ಮನಿ ಮೋಸಾದ ಜೀವದ ಗೆಳೆಯರೆಂದ. ಬರವಲ್ಲಿ ನಗವಲ್ಲಿ ಊರ ಹೊರಗಿನ ಬೋರಿಗೆ ಬರವಲ್ಲಿ, ಜೀವ ನೀನು ದೇಹ ನಾನು ಅಣತಿದೆಲ್ಲ ನನ್ನ ಮಾಮು. ಏ ಮಾಸ್ತರ್, ಮಾಸ್ತರ್ ಮೈಕ್ ಮುಟ್ಟಂಗಿಲ್ಲ, ನೀ ಗಪ್ ನೋಡು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಕಣ ಹೊಡಿತೀವಿ ನನಗ ಕಿಟಕಿಯಾಗ. ನನ್ನ ಓಣಿ ಹಿಡಿದ ನಾ ಬರುವಾಗ ಕಣ ಹೊಡಿತೀವಿ ನನಗ ಕಿಟಕಿಯಾಗ. ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಲಾ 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 ಲಾ.
ಇವ ನಮ್ಮ ಕಾಕ ಹಾಕೊಂಡ ಲಂಗಾದವನೆ, ಅದು ಹೊಂಟರ ನಿಮ್ಮ ಬೋನೆ, ಸಿಟಿ ಹೊಡೆದ ಕರಿಯತಿ ಕೆಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ, ಅದು ಹೊಂಟರ ನಿಮ್ಮ ಬೋಣಿ ಸಿಟಿ ಹೊಡೆದ ಕರೆಯತಿ ಕೆಟ್ಟ ಗಿಣಿ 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 ಮಾಮ.
ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಬೋರಿ, ಜಿಗದಾಡತತಿ ನನ್ನ ಹೋರಿ, ಜಿಗದಾಡತತಿ ನನ್ನ ಹೋರಿ. ನೆಲದ ಮೇಲೆ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಬೋರಿ, ಜಿಗದಾಡತತಿ ನನ್ನ ಹೋರಿ, ಹುಡುಗಿ ಜಿಗದಾಡತತಿ ನನ್ನ ಹೋರಿ.
ನನಂಗ ಮಾಸ್ತರ್ದು ವಲ್ಯ, ನಂಗ್ ನಿಂದ ಬೇಕು, ನೀ ಬಸ್.
ಕೆಂಪನ ಗಲ್ಲದ ಪೋರಿ.
I love you, I love you, I love you, I love you. ಚಪ್ಪರ ಗಲ್ಲದ ಪೂರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈಮರೆತ ಕುಂತಾಗ ನಿನ್ನ ಕಿವ್ಯಾಗ ನನ್ನ ನೋಡಿ.
ನೀ ಏನ್ ನಾಚಿಕೆಟ್ಟಿ ನೀ?
ಯಾಕ?
ಗುರು ರೈತರು ನೀನು.
ಏನದ?
ನನಗ್ ನಿಂದ ಬೇಕಂತ ಹೇಳಿ ನಿನ್ನ ಅಬ್ಬ.
ನಂಗ ನಾ ಎಬ್ಸಿ ನಾಟ್ಲಕ್ಕೂ ಮಾಸ್ತರ್ ತಗೊಂಡ.
ಏ ಮಾಸ್ತರ್, ನೀ ತಗೋಬೇಡ, ಗಪ್ಕೊಂಡ್ರ ಅವ್ನ್ ಎಬಸ್ತಾನ ಬಸ್.
ನಿದ್ದಿಗ್ ತಗೋಲ್ಲ ನೀ.
ನಾನು ತಗೋಲೆ ಬರ ನಾನು. ಒಂದ ಲಾಸ್ಟ್ ಹೋಗಿ ಒಂದ ಮಾಮ ಒಂದ್.
ಚುಟ್ಟು ಚುಟ್ಟು ಅಂತೈತೆ.
ಸುರಲ್ಲ ಪೀಸ ನೀವು ಬಾಳ ನೈಸ, ಸೂರಲ್ಲ ಪೀಸ ನೀ ಬಾಳ ನೈಸ, ಮಡಗಡ ನೀ ತ್ರಾಸ ಹುಡುಗಿ, ಮಡಗಡ ನೀ ತ್ರಾಸ. ನಿನ್ನಲ್ಲೇ ಮನಸ್ಸಾಗಿ ಬಂದೇನ ಹೂವಾನೆ, ನಿನ್ನಲ್ಲೇ ಮನಸ್ಸಾಗಿ ಬಂದೇನ ಹೂವಾನೆ, ಹುಚ್ಚುಚ್ಚಬೇಡ ನೀ. ಏ ಹುಡುಗಿ,
ಹೇಳ ಮಾಸ್ಟರ್, ಡಿಸೈನ್ ಎಷ್ಟ್ ಚಂದ ಮಾಡ್ಯ ನೋಡು, ಇಷ್ಟ ಆದಿಪ್ಪ ನೀ ನನಗೆ.
ಚುಟ್ಟು ಚುಟ್ಟು.
ಎಲ್ಲಿ?
ನಿನಗೆ ಎಲ್ಲಂತತೆ?
ನನಗೇನ ಸ್ಟಾರ್ಟ್ ಆಗಿಲ್ಲ.
ಇನ್ನು ಚಾಲ ಮಾಡೋಣ.
ಯಾಪಸ್ ಈಗ.
ಚುಟ್ಟು ಚುಟ್ಟು ಅಣ್ಣ ತೈತೆ ಯವನಿಗೆ ಚುಟ್ಟು ಚುಟ್ಟು ಅಣ್ಣ ತೈತೆ, ನನಗ ಚುರು ಆಗತೈತೆ. ಚುಟ್ಟು ಚುಟ್ಟು ಅಣ್ಣ ತೈತೆ, ನನಗ ಚುರು ಆಗತೈತೆ. ಚುಟ್ಟು ಚುಟ್ಟು ಅಣ್ಣ ತೈತೆ, ನನಗ ಚುರು ಆಗತೈತೆ.
ಕೈ ಕೈ ಹಿಡ್ಕೊಂಡು ತಿರುಗಾಡಿ ನಿನ್ನ ಚಂದ ಎಂದಾಗ ನಮ್ಮ ಜೋಡಿ ನೆನಪಾಗ ತೈತ ಬಾಳವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ.
ಮಾರಿನ ಇಬ್ರು ತಿರುಗಿದ ಗಾಡಿನ ಮನೆ ಮನೆಗಳ ನಿನ್ನ ದೂರಿಂದ ನೋಡೇನ. ತಲಿ ಕೆಟ್ಟ ಆತ ಹಾಬ ಹಾಕಿದಿ ನೈಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟ್ಯಾಕ ಆಗಿ ಕಪ್ಪ. ನಿನ್ನ ನೋಡಿದನ್ನು ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ. ನಾವು ಪ್ರೀತಿ ಮಾಡಿ ಬಲ ದಿವಸ ಆದ್ರೂ ಮರಿದಾಗುವತ ಮನಸ್ಸಿಗೆ. ಇಷ್ಟ ಏನು ನನ್ನ ಜೀವನ ದಿವಸ ಅಳತೈತು ಈ ಮನ. ಮಾವ ಮಾವ ಸಾಯಲೇನ. ಕಣ್ಣು ಕೊಟ್ಟಾನ ದೇವರ ಕನಸ ಕೊಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ.
ಎದಕ್ಕೆ ಸಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಎದಕ್ಕೆ ಸಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಕೊಳ್ಳಾಕ ನೀ ಅಳತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ, ಕೊಳ್ಳಾಕ ನೀ ಅಳತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ.
ಸಾಕ ಸಾಕ
ಇನ್ನ ಐತ್ಲ ಸೀನ್, ಇನ್ನ ಮುಗ್ದಿಲ್ಲ, ಇನ್ನ ಐತಿ.
ಹಾಡುದು ಸಾಕ ಅಂತ ಕೇಳಿ.
ಈಗ ಆಡು ಸಾಕಲ, ಇನ್ನ ಐತ್ಲ ಸೀನ್ ತಗೊಂಡ್ ಮೊದಲ.
ಸಾಕ ಸಡ್ಲಾತ ಒಂದು.
ಅಯ್ಯೋ ಮುರಿತು ಯಪ್ಪ, ನನ್ನ ಮುಂದಿನ ಪಾನ ತುದಿನ ಮುರಿತು.
ನಂದೇನ ಐತಿ, ಯಾಕೆ ಹರ್ಕೋತಿರ್ಬೇಕು? ತಪ್ಪ ಮಾಡ್ರ ಜೋಕ್ ಮಾರ್ರ. ಹರಿತ್ರು ಯೋ ನಂದು ಹರಿತು ಪರ್ಕಾರನ ಹರಿತು. ಹಾ ಈಗ ಪೂಚ.
ಅಲ್ರಿ ಮೇಡಮ, ಜೋಕುಮಾರ್ ಅಂತ ಕರ್ಸಿ ಹೆಂಗ್ ಕರಿಯಾತಿರಿ ನನ್ಗ ನೀವ? ಜೋಕುಮಾರ್ ಅಂತ ಹೆಂಗ್ ಕರಿಯಾತಿರಿ?
ಹಾ ಏನ ಇನ್ನೊಂದ್ಸಲ ಹೇಳಿ ತಿಳಿಲಿಲ್ಲ ನನಗೆ.
ಜೋಕುಮಾರ್ ಅಂತ ಕರ್ಸಿ ಹೆಂಗ್ ಕರಿಯಾತಿರಿ ಅಂತ ಕೇಳ್ರಿ ನಿಮ್ಮನ್ನ.
ಲೇ ತಡ್ಕೊ ನಂದೈತಿ. ಏ ಇವ ನಮ್ಮ ಅಣ್ಣ. ಲೇ ಯಾನ್ ಲೇ ಪಿಂಜಾರ ಹಳಿ ಪಿಂಜಾರ ಅಲ್ಲ ಬರ್ತಾ ಬರ್ತಾ ಮೈ ಮೇಲೆ ಬರಾಕತ್ತಲ್ಲ ಪಾನ ಹಿಡ್ಕೊಂಡ ಏನ್ ಮಾಡ್ತಿ ಮಾಡ್ಬ.
ಪಿಂಜಾರ ಹಳಿ ಪಿಂಜಾರ ಅಂತ ಕರ್ಸಿ ಏನ್ ಕರೆದಿರ್ಲ ನೀವ?
ಹಾ
ನೀವ ತಿಳ್ಕೊಂಡ್ಬಿಡ್ರಿ, ಹಳಿ ಪಿಂಜಾರ ಯಾರ, ಹೊಸ ಪಿಂಜಾರ ಯಾರ ಅಂತ ಕರ್ಸಿ ನಿಮ್ಗ ಗೊತ್ತಾಕೈತಿ ನೋಡ್ರಿ.
ಇಂದ್ಕ ಅಂತಾರ್ರಿ ಮೂರು ಬಿಟ್ಟ ರೆಡಿ ಊರಿಗೆ ದೊಡ್ಡವ್ರಂತ ಅಂತ ಜಾತಿಗೆ ಸೇರಿದ ಯಾರಿಗ್ ಗೊತ್ತಿಲ್ಲ.
ಹಂಗ್ಯಾಕಂತೀರಿ ಮೇಡಮ್, ಹಂಗ್ಯಾಕಂತೀರಿ?
ಏಯ್ ಮತ್ತೆ ನನ್ ಬೇಕು ನಿನಗ ಜೋಕುಮಾರ ಹಳಿ ಜೋಕುಮಾರ ಅಂದ್ರ ಬಾಳ ಚಂದ ಬೈದಂಗ ಆತ ನಿನಗ.
ಬರೀ ಇಂಥದೆಯ.
ಅಲ್ರಿ ಮೇಡಮ, ಪ್ರೀತಿಯಿಂದ ಬೇನ್ ಬಸ್ತಿ ಮಾಮ ಅಂದ್ರಲ್ಲ,
ಏನಂದಿ?
ಪ್ರೀತಿಯಿಂದ ಬೇನ್ ಬಸ್ತಿ ಮಾಮ ಅಂದ್ರಲ್ಲ.
ಹೋಗ್ಲಿ ಬಿಡ್ರಿ, ನಿಮ್ ಹೆಸರು ಏನ?
ನನ್ನ ಹೆಸರ್ರಿ, ನಮ್ ಕೆಲಸ ನೀರು ಬಿಡು ವಾಟರ್ ಮ್ಯಾನ್ ಕೆಲಸ ಮಾಡುದ್ರಿ ನಾವು.
ಹಾ ನಿಮ್ ಕೆಲಸ ರೀ?
ನಿನ್ನ ಹೆಸರು ಹೇಳೋ ನೀನು ಅವನು.
ಅದೇ ಏನ್ರಲ್ಲ ನಿಮಗ ನೀರ್ ಬಿಡು ವಾಟರ್ ಮ್ಯಾನ್ ಬೇನ್ ಬಸ್ತಿ ಅಂತ ಹೇಳ್ರಿ.
ಹಾ. ಮತ್ತ ನಂದ ಕೇಳಲ್ಲನ?
ನಿಮ್ಮದು ನೀವು ಹೇಳರ್ಲ ಈಗ, ನೀವು ಹೇಳಕ ನಿಂತಿರ್ ಮತ್ತೆ ಹೇಳಕ್ ಬರ್ತಿರಲ್ಲ.
ನೀ ಕೇಳಾರ್ದ ನಾ ಹೆಂಗ್ ಹೇಳಿ?
ಈಗ ಹೇಳ್ರಲ್ಲ ಈಗ.
ನನ್ನ ಹೆಸರು ಬನಶಂಕರಿ ಅಂತ. ಅತ ನಿಮ್ಮದು ಉದ್ಯೋಗ ಏನ? ನೀರ್ ಬಿಡ್ತೀರ, ವಾಟರ್ ಮ್ಯಾನ್ ನೀವು?
ಹೌದ್ರಿ ಮೇಡಮ್, ನಾ ನೀರ್ ಬಿಡು ವಾಟರ್ ಮ್ಯಾನ್ ಕೆಲಸ ಮಾಡ್ತಾನ ನೋಡ್ರಿ.
ಮತ್ ಹಾ, ಇರ್ಲಿ ಬಿಡ್ರಿ. ನಿಂದ ಯಾವ್ರ?
ನಂಬದ್ರಿ ಬೈಲಹೊಂಗಲ್ ತಾಲೂಕ, ಬೆಳಗಾವಿ ಜಿಲ್ಲೆ, ವಣ್ಣೂರ್ ಊರ್ ನೋಡ್ರಿ ಮೇಡಮ್.
ಚಲೋ ಆತ್ ಬಿಡು. ಇಲ್ಲಿ ಯಾಕೆ ಬಂದಿ ಯಪ್ಪ? ನೀ ನಮ್ಮ ಊರಿಗೆ ಬಂದದ ಬಾಳ ಪಾಡಾತೆಪ್ಪ. ನಾವಳೆ ಬಾಳ ಹುಚ್ಚರಂಡಿಲ್ಲಿ. ಈಗ ಬ್ರ, ನಮ್ಮ ಮನ್ಯಾಗ ನೀರಿಲ್ಲ 3 ದಿನ ಆತು. ನಮ್ಮ ಅಪ್ಪ ನೀರ್ ನೀರತ್ತ ಹೊಯ್ಕೊಳಕತ್ತಾನ. ಪಟ್ನ ನಿಮ್ಮದು ದೊಡ್ಡದು ಮಾಡಿ ಚಾಲೂ ಮಾಡಿಬಿಡ್ರಿ ನಳ.
ತೋರ್ಲ ಮೇಡಮ, ತಗೊಂಬರ್ರಿ ಕೊಡ, ಚಾಲೂ ಮಾಡ್ತನು. ತುಂಬ್ಕೋರಿ ನಿಮ್ ಕೊಡ, ತುಂಬ್ಕೊಂಕಾರ ಚಾಲೂ ತಗೊಂಡ್ ಹೋಗ್ಬಿಡ್ರಲ್ಲ.
ನನ್ನ ಕೊಡ ತುಂಬುವಷ್ಟು ಕೆಪಾಸಿಟಿ ಐತೆ ನಿನ್ನ ನಳಕ್ಕ?
ನಿಮ್ ಕೊಡ ಅಲ್ರಿ ಮೇಡಮ, ನಿಮ್ ಮನಿ ಬಾಜು ಕೊಡ ತುಂಬೋಡಿ ಕೆಪಾಸಿಟಿ ಐತಿ ನನಗ.
ಹಾಗಾದ್ರ ಬೇಗನ ಬಟನ್ ಒತ್ತಿ ಚಾಲೂ ಮಾಡಿಬಿಡ್ರಿ ನಿಮ್ ನಳನ.
ತಗೋರಿ ಮೇಡಮ, ಬಟನ್ ಪ್ರೆಸ್ ಮಾಡಿ ಚಾಲೂ ಮಾಡ್ತೀನಿ, ಹಿಡ್ಕೋರಿಲ್ಲ ಕೊಡ.
ಕೊಡ ಯಾರ ಸಾಲಾರ ಕೊಡ್ರಿ ಅಪ್ಪ. ಇದ ಹುರುಪಿನ್ಯಾಗ ಎಬ್ಸನ, ಕೊಡ ಇಲ್ಲ.
ತೋರ್ಲ, ನಡಿತೈತಿ ಅದಕ್ಕೇನ.
ಏನ್ ತಗೊಲಿ ಕೊಡು.
ಇದ ಉರುಪ್ನಾಗ ಏನು ಅಂದ್ರಲ್ಲ ನೀವು, ಅದನ್ನ ಹೇಳತ್ತನ್ರಿ.
ಹಂಗಂದೆ, ನಾ ಏನೋ ಬೇರೆ ತಿಳ್ಕೊಂಡ್ಬಿಡಿ ಎಬ್ಸ್.
ಏನ್ ಕೊಡಿದ್ರಿ ನಿಮಗ್ ನಾತೆ ಬ್ಯಾರೆ ಅದ್ರಿ.
ನನ್ನ ಐತಿ ನೋಡ ಹುಡುಗಿ 4 ಇಂಚ ಬೋರ, ಸ್ಟಾರ್ಟ್ ಆದ್ರ ನಿಲ್ಲೋದಿಲ್ಲ ಚಕ್ಲಿ ತುಂಬಿ ಕೋರ. ನನ್ನ ಐತಿ ನೋಡ ಹುಡುಗಿ 4 ಇಂಚ ಬೋರ, ಸ್ಟಾರ್ಟ್ ಆದ್ರ ನಿಲ್ಲೋದಿಲ್ಲ ಚಕಿ ಇಟ್ಟು ನೀರ. ಸುತ್ತ ಹತ್ತ ಹಳ್ಳ್ಯಾಗ ನನ್ನ ಬೋರ ಏಕ ನಂಬರ. ಏ ಬಂದ ಬಂದ ತುಂಬಿಕೊಂಡ ಹೋಗ್ತಾರ ನಿನ್ನಂತ ಹುಡುಗ್ಯಾರ. ಬಯಲು ಸೀಮೆ ಹುಡುಗನ ನಮ್ಮೂರ ನೀ ಬಂದ ಸಿಕ್ಕಿ ಹುಡುಗಿ ಜಾತ್ರೆ ಮಾಡ್ರ ಜೋರ.
ಮಾಸ್ತರ್.
ಬಾರಿ ಕುಣಿತ್ರಿ.
ಬಾರಿ ಕುಣ್ಯಾಕನ ಚಾಯ್ಸ್ ಮಾಡಿ ಕಳ್ಸ್ಯಾರ ಇಲ್ಲಿ. ಇದು ಹುರುಪಿ ಆಯ್ತಾ ನಿನಗ?
ಎದ್ದೈತ್ರಲ್ಲ.
ಐತ? ನಂಗೆ ಹುರುಪ್ ಹೇಳಿಲ್ಲಪ್ಪ ಇದು.
ಪೂರ ಪೂರ ಎದ್ದೈತ್ರಿ.
ಯಬಸ್ ಮಾಸ್ತರ್, ಇನ್ನೊಂದು ಅರಲ್ ಪಡಲ್.
ಎನ್ನ ಕಿಚ್ಚ ಕೊಟ್ಟು ತಾಳೆ ಎಪ್ಪ ತಟ್ಟ ಕೈ ಅವ ಅಡ್ಡ ಬರ್ಸ ತಳ್ಳ ನೋಡ ಬೇಕಾಗಿಲ್ಲ ಗಾಡಿ ಹೊಟ್ಟಂಗ ರೈ ರೈ ಸೈ ಸೈ ಹೊಟ್ಟಂಗ ರೈ ರೈ.
ನಾ ಇನ್ನು ಬರ್ಲೆ?
ಆಯ್ತ್ರಲ್ಲ, ಹೋಗಿ ಬರ್ಲ ಮೇಡಮ್.
ನೀ ಒಬ್ಬ ಇಲ್ಲ, ನೀ ಒಬ್ಬ ಇಲ್ಲಿ ಜಿಗಿದಾಡ್ತಾನೆ ಬಾಯ್.
ಬಾಯ್ ಬಾಯ್.